ಎಲ್ಲ ರೈತರು ಬರೀ ಬೇರೆ ಕಂಪ್ನಿಗಳಿಗೆ ಹೋಗಿ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡೋದು, ಬೆಳೆಯೋರು ಯಾರು? ಹೈನುಗಾರಿಕೆ ಮಾಡೋದ್ರಲ್ಲಿ ಒಂದು ಒಳ್ಳೆ ಆದಾಯನೂ ಇದೆ, ಜೊತೆಯಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ.
ಈಗ ರೈತರೆಲ್ಲ ಹಸುಗಳು ಎಲ್ಲ ಮಾರ್ಬಿಡ್ತಾ ಇದಾರೆ, ಎಲ್ಲ ಮಿಷಿನರಿ ಮಾರೇ ಹೋಗ್ತಾರೆ. ಅದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲ ಮಾರಿಬಿಟ್ಟು ಶುಗರ್ ಅಂತೆ, BP ಅಂತೆ, ಇನ್ನು ಏನೇನೋ ಎಲ್ಲ ಇಷ್ಟಿಷ್ಟು ಮೂಟೆ ಕಟ್ಕೊಳ್ತಾ ಇದ್ದಾರೆ.
ಹೌದು, ಹೊಸ ಹೊಸ ಕಾಯಿಲೆ.
ನಮಸ್ಕಾರ, ನನ್ನ ಹೆಸರು ಮಂಜುನಾಥ್ ಅಂತ. ಬೆಂಗಳೂರಿನಲ್ಲಿರುವ ದೊಡ್ಡ ಬೇಗೂರು ನನ್ನ ಊರು. ಮೈಕೋ ಹೆಸರು ಬದಲಾಯಿಸಲಾಗಿದೆ, ಬಾಷ್ ಅಂತ.
ಓಕೆ.
12 ವರ್ಷ ಕೆಲಸ ಮಾಡಿದೆ.
ಹಾಂ, ಆಮೇಲೆ?
2019ರಲ್ಲಿ
ಹಾಂ
VRS ತಗೊಂಡು ನನ್ನ ಸ್ವಂತ ಜಮೀನಿದೆ.
ಹಾಂ
ಅದರಲ್ಲಿ ನಮ್ಮ ತಂದೆ ತಾಯಿ ಮಾಡಿದಂಥ ಹಳೆಯ ಕಾಲದಿಂದ ಬಂದಂಥ ಈ ಹೈನುಗಾರಿಕೆ, ಕೃಷಿ ಇದರಲ್ಲಿ ಆಸಕ್ತಿ ಮೂಡಿ ಈಗ ಅದನ್ನ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀನಿ.
ಹಾಂ ಓಕೆ. ಹ್ಞೂ
ನಮ್ಮದು ಇದೇ ಬೇಗೂರೆ.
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 ಎಷ್ಟು ಹಸುಗಳಿದೆ ನಿಮ್ಮದು?
ನಮ್ಮದು 7 ಹಸ ಇದೆ.
7 ಹಸು ಇದೆ. ಸೊ ಈ ಹಸು ಈ ಬೆಂಗಳೂರೊಳಗೆ ಸಾಕೋದು ತುಂಬ ಕಷ್ಟ ಅಂತ ಹೇಳ್ತಾರೆ.
7 ಹಸ ಇದೆ.
ಸೊ ನೀವು ಯಾವ ಥರ ಹಾಂ,
ಇಲ್ಲ, ನಮಗೇನು ಕಷ್ಟ ಅನಿಸ್ತಾ ಇಲ್ಲ, ನಮಗೆ ಫ್ರೀಯಾಗಿದೆ ಹಸು ಸಾಕೋಕ್ಕೆ. ಹೋಗ್ತವೆ, ಮೇಯ್ಕೊಳ್ತವೆ, ಇಡೀ ಎಲ್ಲ ಪಕ್ಕ ಹೊಡಿತೀವಿ, ಮೇಯ್ಕೊತವೆ, ಬರ್ತವೆ, ಹೋಗಿ ಹೊಡ್ಕೊಂಡ್ ಬರ್ತೀವಿ. ಜಮೀನು ಇದೆಯಲ್ಲ 1.5 ಎಕರೆ, ಸ್ವಂತ ಜಮೀನಿದೆ.
ಸ್ವಂತ ಜಮೀನು.
ಸ್ವಲ್ಪ ನೀರಿಗೆ ಇವಾಗ ಕಷ್ಟ ಆಗ್ತಾ ಇದೆ, ಮಳೆ ಇಲ್ದಿರ ಅಷ್ಟೇ. ಬೆಳೆ ಎಲ್ಲ ಚೆನ್ನಾಗಿ ಬರ್ತಾ ಇದೆ, ಹುಲ್ಲೆಲ್ಲನೂ.
ಹ್ಞೂ
ಮತ್ತು ಮನೆಗಾಗಷ್ಟು ಸೊಪ್ಪು, ಬೀನ್ಸು ಏನು ಬೇಕೋ ಅದು ಮನೆಗಾಗಷ್ಟು ಹಾಕ್ಕೊಳ್ತಾ ಇದ್ದೀವಿ.
ಹ್ಞೂ
ಇವಾಗ ಸದ್ಯಕ್ಕೆ ಹಸುಗೆ ಮಾತ್ರ ವ್ಯವಸ್ಥೆ ಮಾಡ್ಕೊಳ್ತಾ ಇದ್ದೀವಿ.
ಹಸು.
ನಮ್ಮ ಮಾವ ಅವರು ಇರೋವಾಗ್ಲೂ ತುಂಬ ಹಸ ಇದ್ವು.
ಹಾಂ
ಅವ್ರ ವ್ಯವಸ್ಥೆನ ನಾವು ಯಾಕೆ ಬಿಡಬಾರ್ದು ಅಂತ ಹೇಳ್ಬಿಟ್ಟು ನಾವು ಅದೇ ಮುಂದುವರ್ಸ್ಕೊಂಡು ಹೋಗ್ತಾ ಇದ್ದೀವಿ.
ಹಾಂ. ಯಾಕಂದ್ರೆ ಇಲ್ಲೆಲ್ಲ ನಾನು ನೋಡ್ದಂಗೆ ಸುತ್ತಮುತ್ತ ಅಪಾರ್ಟ್ಮೆಂಟ್ಗಳು, ದೊಡ್ಡ ದೊಡ್ಡ ಬಿಲ್ಡಿಂಗ್ಗಳು ಇದ್ದಾವೆ. ಸೊ ನೀವು ಅದೆಲ್ಲ ಬಿಟ್ಬಿಟ್ಟು ಆದರೂ ನೀವು ಕೃಷಿ ಮಾಡ್ತಿದ್ದೀರಾ, ಹೈನುಗಾರಿಕೆ ಮಾಡ್ತಿದ್ದೀರಾ, ಏನು ಆಂಟಿ ಕಾರಣ?
ಏನು ಕಾರಣ ಅಂತ ಏನೂ ಇಲ್ಲ, ನಮಗೆ ಖುಷಿ.
ಹಾಂ,
ಈ ಹಸು ದನ ಕರು ಇದು ನೋಡ್ಬೇಕಂದ್ರೆ ನಮಗೆ ಖುಷಿ.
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 ಸೊ ಹಂಗಾಗಿ
ಅದು ದುಡಿಮೆ ಮಾಡೋದು ಯಾವತ್ತೂ ಇದೇ ಇದೆ, ಆದರೆ ಪ್ರಾಣಿ ಸಕರಣೆ ಮಾಡೋದು ತುಂಬ ಒಳ್ಳೆ ಕೆಲಸ.
ಹಾಂ ಹಾಂ.
ಅದರಿಂದ ನಾವು ಅದು ಇಷ್ಟಪಡ್ತೀವಿ.
ಸೊ ಲೈಫಲ್ಲಿ ದುಡ್ಡಿಗಿನ್ನ ಇಂಪಾರ್ಟೆಂಟು ನೆಮ್ಮದಿ ಮನುಷ್ಯನಿಗೆ.
ಹಾಂ, ನೆಮ್ಮದಿ, ಹೌದು.
ಹಾಂ ಹಾಂ,
ನಾವು ಇವಾಗ ಮನುಷ್ಯರ ಹತ್ರ ಹೆಂಗೆ ಮಾತಾಡ್ತೀವಿ, ಇವ್ರ ಹತ್ರ ಹಂಗೆ ಮಾತಾಡ್ತೀವಿ.
ಮಾತಾಡ್ತೀರ.
ಅಷ್ಟೇ ವಿಶ್ವಾಸವಾಗಿ ಅವು ಇರ್ತವೆ.
ಹಾಂ, ಖುಷಿ.
ಅದೊಂದು ಖುಷಿ ನಮಗೆ. ಮನೇಲಿ ಮಕ್ಕಳಿಗೆ, ಮಕ್ಕಳಿರೋರ್ಗೆ ಸ್ವಲ್ಪ ಸ್ವಲ್ಪ ಕೊಡ್ತೀವಿ. ಇನ್ನು ನಮ್ಮ ಮನೇಲಿ ಮಕ್ಕಳಿದ್ದಾರೆ 4 ಜನ, ಮಕ್ಳಿಗೆ ಬೇಕು. ನಾವು ವಯಸ್ಸಾದವ್ರು ಇದ್ದೀವಿ, ನಮಗೂ ಬೇಕು. ಎಲ್ಲ ಹಸುಗಳು ಕರ ಹಾಕಿದ್ರೆ ಡೈರಿಗೆ ಹಾಕ್ತೀವಿ, ಇಲ್ಲ ಅಂದ್ರೆ ಹಾಕಲ್ಲ, ನಮ್ಮ ಮನೆಗೆ ಯೂಸ್ ಮಾಡ್ಕೊತೀವಿ.
ಸೊ ಇದೆಲ್ಲ ಗೊಬ್ಬರ, ಕೊಟ್ಟಿಗೆ ಗೊಬ್ಬರ ಎಲ್ಲ ಏನು ಮಾಡ್ತೀರಾ ನಿಮ್ಮ ಹೊಲಕ್ಕೆ ಹಾಕೊಂಡು?
ಹೊಲಕ್ಕೆ ಹಾಕೊಂತೀವಿ.
ಇಲ್ಲೆಲ್ಲ ಹೊರಗಡೆ ಯಾರು ತಗೊಂಡೋಗ್ತಾರೆ ಹೆಂಗೆ ಗೊಬ್ಬರ ನಿಮಗೆ?
ಇಲ್ಲ ಇಲ್ಲ, ಯಾರಿಗೂ ಕೊಡಲ್ಲ. ನಮ್ಮ ಹೊಲಕ್ಕೆ, ನಮ್ಮ ದನಕ್ಕೆ ಮೇವು ಬೇಕಲ್ವಾ, ಔಟ್ಗೆ ಹಾಕೋದು.
ಸೊ
ಕೊಯ್ದಾಗ ಒಂದೊಂದು ಕೊಯ್ಲ್ಗೂ ಮೇವು ಔಟ್ಗೆ ಹಾಕೋದು.
ನೀವಂದ್ರೆ ಯಾವುದೇ ರಾಸಾಯನಿಕ ಬಳಸಲ್ಲ ಹಂಗಾದ್ರೆ, ಬರೀ ಗೊಬ್ಬರ.
ಇಲ್ಲ, ಬರೀ ಹಸುವಿನ ಗೊಬ್ಬರ ಮಾತ್ರ ನಾವು ಬಳಸೋದು, ಬೇರೆ ಏನೂ ತಂದಾಕಲ್ಲ ನಾವು.
ಹಾಂ ಹಾಂ ಹಾಂ
ಬೆಳೆಗೆ ಏನು ಔಷಧಿ ಗಿೌಷ್ಧಿ ಯಾವ ಬೆಳೆಗೂ ಹಾಕಲ್ಲ ನಾವು, ಬರೀ ಹಸುವಿನ ಗೊಬ್ಬರ.
ಹಾಂ.
ಈಗ ಎಷ್ಟು 7 ಹಸು ಇದು ಅಂತ ಹೇಳಿದ್ರಲ್ಲ?
7 ಹಸ ಇದೆ. ಅದರಲ್ಲಿ
ಈಗ ಎಷ್ಟು ಈಗ ಹಾಲು ಕೊಡುತ್ತೆ ಒಂದು ಹಸು ನಿಮ್ಗೆ ಒಂದಿನಕ್ಕೆ, ಬೆಳಿಗ್ಗೆ ಮತ್ತೆ ಸಂಜೆ?
ಇದು ಫಲ ಆಗಿದೆ, ಇದು ಫಲ ಆಗಿದೆ, ಅಲ್ಲಿ ಕಟ್ಟಾಕಿರೋದು ಅದು ಫಲ ಆಗಿದೆ, ಅಲ್ಲಿರೋವು 2 ಫಲ ಆಗಿದ್ದಾವೆ. ಅಲ್ಲ ಒಂದು 3ರಿಂದ 5ರೊಳಗಡೆ.
ಫಲ ಆದಾಗ ಹಾಲು ಕಡಿಮೆ ಆಗುತ್ತೆ.
ಕಡಿಮೆ ಆಗೋಗುತ್ತೆ.
ಕರು ಹಾಕಿದ್ಮೇಲೆ ಚೆನ್ನಾಗಿ
ಮಾಮೂಲಿ 7ರಿಂದ 8 ಲೀಟ್ರ್ ಗಂಟ ಡೈಲಿ ಕರೀತವೆ. ಬೆಳಗ್ಗೆ 7ರಿಂದ 8, ಸಾಯಂಕಾಲ ಒಂದು 7ರಿಂದ 7:30 ಹಂಗೆ ಕರೀತವೆ. ಒಂದು ಅರ್ಧ ಲೀಟ್ರ್ ಹೆಚ್ಚು ಕಮ್ಮಿ ಬರ್ತೈತೆ.
ಅರ್ಧ ಲೀಟ್ರ್.
ಅಷ್ಟೆ.
ಈಗ ಹಸು ಸಾಕಾಣಿಕೆ ಮಾಡೋಕೆ ಏನು ಕಷ್ಟ ಆಗ್ಬೋದು ಮತ್ತೆ ಅದನ್ನ?
ಕೆಲಸ ಇದೆ, ಫ್ರೀ ಇರಲ್ಲ. ಇವಾಗ ಮಕ್ಕಳ ಜೊತೆಲಿ ಮನೆಗೆ ಹೆಂಗೆ ಆಟ ಆಡ್ತೀವಿ ಹಂಗೆ ಆಟ ಆಡ್ದಂಗೂ ಇರುತ್ತೆ, ಕೆಲಸ ಮಾಡ್ದಂಗೂ ಇರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ.
ಆರೋಗ್ಯ ಚೆನ್ನಾಗಿರುತ್ತೆ.
ಹೌದು, ನಾವು ಇಷ್ಟು ಜಮೀನ್ಗೂ ಯಾವ ಟ್ಯಾಕ್ಟ್ರು ಕರ್ಸಲ್ಲ, ನಾವೇ ಗುದ್ಲಿ ತಗೊಂಡು ನಾವೇ ಆಗೋದು, ನಾವೇ ಬೆಳೆಯುತ್ತೀವಿ.
ನೀವೇ ಬೆಳಿತೀರಾ?
ನಾವೇ ಬೆಳಿತೀವಿ, ಯಾವ ಟ್ಯಾಕ್ಟ್ರು ತರಲ್ಲ, ಏನೂ ಇಲ್ಲ. ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ದಿನಪತಿ ಮೇಲೆ ಅಷ್ಟಷ್ಟು ಅಗ್ದು ಒಗ್ದು ಬೆಳೆಯಕ್ಕೊಂತೀವಿ.
ಈಗ ರೈತರೆಲ್ಲ ಹಸುಗಳು ಎಲ್ಲ ಮಾರ್ಬಿಡ್ತಾ ಇದಾರೆ, ಎಲ್ಲ ಮಿಷಿನರಿ ಮಾರೇ ಹೋಗ್ತಾರೆ, ಅದ್ರ ಬಗ್ಗೆ ಏನು ಹೇಳ್ತೀರಾ?
ಎಲ್ಲ ಮಾರಿಬಿಟ್ಟು ಶುಗರ್ ಅಂತೆ, BP ಅಂತೆ, ಇನ್ನ ಏನೇನೋ ಎಲ್ಲ ಇಷ್ಟಿಷ್ಟು ಮೂಟೆ ಕಟ್ಕೊಳ್ತಾ ಇದ್ದಾರೆ.
ಹೌದು, ಹೊಸ ಹೊಸ ಕಾಯಿಲೆ. ಹೌದು.
ಆದ್ರೆ ಅದು ಬೇಡ ಅಂತ ನನಗಿವಾಗ ನನ್ನ ಏಜ್ ಎಷ್ಟು 60.
ಹಾಂ
ಆದ್ರೆ ಮಕ್ಳಿಗೆ ಅದೇ ಹೇಳ್ಕೊಡೋದು. ಇವೊಂಥರ ಮಕ್ಕಳಿದ್ದಂಗ, ಇವ್ರ ಜೊತೆ ಆಟ ಆಡ್ಕೊಂಡು ಕೆಲಸ ಒಂದು ಸ್ವಲ್ಪ ಕೆಲಸ ಮಾಡಿದ್ರೆ ನಮಗೆ ಯಾವುದೂ ಬರಲ್ಲ. ಆರೋಗ್ಯವಾಗಿರ್ತೀವಿ ಅಂತಲೇ ನಾವು ಹೇಳ್ಕೊಡೋದು. ಇಂಥ ಕೆಲಸ ಈ ಟೈಮ್ಗೆ ಇಷ್ಟು ಕೆಲಸ ಮಾಡಿಬಿಟ್ಟು ರೆಸ್ಟ್ ತಗೊಳ್ರಿ, ಆಮೇಲೆ ಎದ್ದು ಬಂದು ಕೆಲಸ ಮಾಡ್ರಿ.
ಹೌದು
ನಮ್ಮನೇಲಿ ಇಬ್ಬರು ಮಕ್ಕಳವ್ರೆ, ಇಬ್ಬರ ಜೊತೆಗೆ ಇವರಿಬ್ಬರು ಇದ್ರೆ ಎಷ್ಟು ಖುಷಿ ಅಂತ ನಾವು ಕೇಳ್ಕೊಳ್ಳೋದು ಅಷ್ಟೆ.
ಹೌದು ಹೌದು.
ನಮ್ಗೇನು ಕಷ್ಟ ಅಂತ ಯಾವ ಕೆಲಸನೂ ಕಷ್ಟ ಅಂತಿಲ್ಲ. ಹಸುಗಳು ಮೇಯಕ್ಕೆ ಹೋಗಿರ್ತವೆ, ಅವಾಗ ತೋಟದಲ್ಲಿ ಕೆಲಸ ಮಾಡ್ಕೊತೀವಿ. ಹಸುಗಳು ಮನೆಗೆ ಬಂದಾಗ ನೋಡಿ ಎಲ್ಲರೂ ಇಲ್ಲಿ ಸುತ್ಕೊಂತೀವಿ, ಒಬ್ರು ಹುಲ್ ಕೊಯ್ತೀವಿ, ಒಬ್ರು ಹಾಲು ಕರಿತೀವಿ, ಒಬ್ರು ಮೇವು ಹಾಕ್ತೀವಿ, ಹಿಂಗೆ ಎಲ್ಲ ಕೆಲಸ ನಾವೇ ಮಾಡ್ಕೊಳ್ತೀವಿ. ಬೇರೆ ಯಾರಿಗೂ ಎದುರ್ಕಾಯಲ್ಲ ನಾವು. ನಮ್ಮ ಆರೋಗ್ಯಕ್ಕೆ ಏನು ಖುಷಿ ಬೇಕೋ ಆ ಖುಷಿ ಕೊಡ್ತಾ ಇದೆ ಈ ಕೆಲಸದಿಂದ.
ಓಕೆ.
ಬೇರೆ ಯಾರಿಗೆ ನಮ್ಮ ಇದ್ರ ಪೈಕಿ ಅಂತ ಕಾಯಿಲೆನ ಕಷಾಯನ, ನನಗೂ ಫಸ್ಟೆಲ್ಲನೂ ಕೈ ಕಾಲೆಲ್ಲ ಎಳ್ಕೊಳ್ತಾ ಇತ್ತು. ಮೊದಲು ನಾನು ಗಾರ್ಮೆಂಟ್ಸ್ ಕೆಲ್ಸಕ್ಕೆ ಹೋಗ್ತಾ ಇದ್ದೆ. ಆವಾಗ ನಮ್ಮ ಹುಡುಗರಿಗೆ ಹೇಳ್ದೆ, ಬೇಡ ಇಂಥ ಕೆಲಸ ಮಾಡ್ಕೊಂಡು ಆರೋಗ್ಯವಾಗಿರೋಣ ಅಂತ. ಇವಾಗ ಯಾವ ಕೈ ಕಾಲು ಎಳ್ಕೊಳ್ಳಲ್ಲ. ಬೆಳಗ್ಗೆಯಿಂದ ಸಂಜೆವರೆಗೂ ಇಲ್ಲಿ ಕೆಲಸ ಮಾಡ್ತೀವಿ, ಆರೋಗ್ಯವಾಗಿ ಹೋಗಿ ಮಲ್ಕೊಂತೀವಿ ಊಟ ಮಾಡಿ ಅಷ್ಟೇ. ನಮ್ಗೆ ಯಾವ ರೋಗನೂ ಇಲ್ಲ.
ಏನಿದು ಬೆಂಗಳೂರಲ್ಲಿ IT BT ಇರುವಂತ ಕಡೆಯಲ್ಲಿ ನೀವು ಏನೋ ಹೈನುಗಾರಿಕೆ ಮಾಡ್ತಾ ಇದ್ದೀರಾ, ಕೃಷಿ ಮಾಡ್ತಾ ಇದ್ದೀರಾ, ಇದಕ್ಕೆ ಏನ್ ಕಾರಣ ಮೇಡಮ್?
ಹಾಂ ಸರ್, ನಮ್ಮ ಮನೆಯವರು ಮೈಕೋಗೆ ಹೋಗ್ತಾ ಇದ್ರು.
ಹಾಂ
ಸೊ ಅಲ್ಲಿಂದ ಅವ್ರಿಗೆ ಅಲ್ಲಿ ಕೆಲಸದಲ್ಲಿ ಸ್ವಲ್ಪ ತೊಂದರೆಗಳಾಯಿತು, ಹಾಗಾಗಿ ಅವ್ರು ಬಿಟ್ಟರು. ಬಿಟ್ಟ ಮೇಲೆ ಬೇರೆ ಏನು ಮಾಡಬೇಕು ಅಂತ ನಮ್ಗೆ ದಾರಿ ತೋಚಲಿಲ್ಲ. ಅವ್ರು ಬೇರೆ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾ ಇಲ್ಲ ಬೇರೆ ಏನಾದರೂ ಮಾಡ್ಬೋದಾ ಬಿಸ್ನೆಸ್ಸು ಅಂತ ಟ್ರೈ ಮಾಡಿದ್ವಿ. ಸೊ ನಮ್ಗೆ ಆಗ ಹೊಳೆದಿದ್ದು ಹೈನುಗಾರಿಕೆ ಮಾಡೋದ್ರಲ್ಲಿ ಒಂದು ಒಳ್ಳೆ ಆದಾಯನೂ ಇದೆ, ಜೊತೆಯಲ್ಲಿ ಆರೋಗ್ಯ ಚೆನ್ನಾಗಿರುತ್ತೆ. ಇದು ಸದಾ ಒಂದು ಏನೋ ಒಂದು ಕೆಲಸದಲ್ಲಿ ನಾವು ಇನ್ವಾಲ್ವ್ ಆಗಿರ್ತೀವಿ, ಹಾಗಾಗಿ ಖುಷಿನೂ ಇರುತ್ತೆ, ಜೊತೆಯಲ್ಲಿ ನಮ್ಗೆ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನೋ ಒಂದು ಉದ್ದೇಶದಿಂದ ಇದನ್ನ ಶುರು ಮಾಡಿದ್ವಿ.
ಈಗ ಟೋಟಲ್ 7 ಹಸು ಇದೆ ಅಂತ ಹೇಳಿದ್ರು.
ಹೌದು.
ಸೊ ಎಲ್ಲ ನೀವೇ ನೋಡ್ಕೊಂತೀರಾ, ಯಾರಾದ್ರೂ ಆಳು ಇಟ್ಕೊಂಡಿದ್ದೀರಾ?
ಇಲ್ಲ, ಅಂದ್ರೆ ಇನ್ನೂ ಹೆಚ್ಚು ಮಾಡಬೇಕು, ಸದ್ಯಕ್ಕೆ ಸಾಕು ಅಂತ ನಿಲ್ಸಿದೀವಿ. ಯಾಕೆಂದ್ರೆ ಶೋಕಿಗೋಸ್ಕರ ಜೀವನ ಮಾಡ್ತಾ ಇದ್ದಾರೆ, ಆದ್ರಿಂದ ಅದನ್ನ ನಾವು ಸಾಧ್ಯ ಆದಷ್ಟು ಮಣ್ಣಲ್ಲಿ ಮಕ್ಕಳನ್ನ ಚಿಕ್ಕಂದಿಂದನೂ ಮಣ್ಣಲ್ಲೇ ಬೆಳೆಸೋದ್ರಿಂದ ಅವ್ರಿಗೆ ಆರೋಗ್ಯ ಚೆನ್ನಾಗಿರುತ್ತೆ.
ಹೌದು ನಿಜ.
ನೋಡಿ, ಇವಾಗ ಮನೆ ಕೆಲಸ ಮಾಡೋರಾಗ್ಲಿ, ಗಾರೆ ಕೆಲಸ ಮಾಡೋರಾಗ್ಲಿ, ಮಕ್ಕಳು ಸಿಮೆಂಟಲ್ಲಾಗ್ಲಿ ಈಗ ಜಲ್ಲಿಯಲ್ಲಾಗ್ಲಿ ಆಟ ಆಡ್ಕೊಂಡು ಎಷ್ಟು ಖುಷಿಯಾಗಿ ಆರೋಗ್ಯವಾಗಿರ್ತಾರೆ. ಅದೇ ನಮ್ಮ ಮಕ್ಕಳನ್ನ ನಾವು ಒಂದು ಗೂಡಲ್ಲಿಟ್ಟು ಅಯ್ಯೋ ಆಚೆ ಹೋದ್ರೆ ಧೂಳು ಆಗುತ್ತೆ, ಅದಾಗುತ್ತೆ, ಇದಾಗುತ್ತೆ ಅಂತ ಸೆಕ್ಯೂರ್ ಮಾಡಿ ಹಾಗೆ ಸಾಕ್ತೀವಿ. ಬಟ್ ಅದು ಒಳ್ಳೇದಲ್ಲ. ಇದು ಒಂದು ರೀತಿಯಲ್ಲಿ ನಮಗೆ ನಮ್ಮ ಮಕ್ಕಳು ಕೂಡ ಒಂದೊಂದು ದಿನ ಶನಿವಾರ ಭಾನುವಾರ ರಜಾ ಇದ್ದಾಗ ನಮ್ಮ ಜೊತೆಲಿ ಬಂದು ಕೆಲಸ ಮಾಡ್ತಾರೆ, ಓಡಾಡ್ಕೊಂಡು. ತಂದೆ ತಾಯಿಯಲ್ಲಿದ್ದರೆ ಅಲ್ಲಿ ಓಡಾಡ್ಕೊಂಡು ಕೆಲಸ ಮಾಡ್ತಾ ನಮ್ಮ ಜೊತೆಲಿ ಆನಂದವಾಗಿದ್ದಾರೆ. ಮನೇಲಿ ಕೂತ್ಕೊಂಡು ಲ್ಯಾಪ್ಟಾಪಲ್ಲಿ ವರ್ಕ್ ಮಾಡಿ ನಾವು ದುಡ್ಡು ಸಂಪಾದನೆ ಮಾಡ್ತೀವಿ. ಆದರೆ ತಿನ್ನೋದಕ್ಕೆ ದುಡ್ಡನ್ನು ತಿನ್ನೋಕ್ಕಾಗಲ್ವಲ್ಲ, ನಾವು ಆಹಾರನೇ ಬೆಳಿಬೇಕು. ಎಲ್ಲ ರೈತರು ಬರೀ ಬೇರೆ ಕಂಪ್ನಿಗಳಿಗೆ ಹೋಗಿ ಕೆಲಸ ಮಾಡಿ ದುಡ್ಡು ಸಂಪಾದನೆ ಮಾಡೋದು, ಬೆಳೆಯೋರು ಯಾರು? ಆ ಒಂದು ಉದ್ದೇಶದಿಂದ ನಾವು ಇದನ್ನು ಚೂಸ್ ಮಾಡ್ಕೊಂಡಿದ್ದೀವಿ ಸರ್. ಇದರಲ್ಲಿ ನಮ್ಗೆ ತುಂಬ ಆನಂದ ಆಗಿದೆ, ಸಂತೋಷವಾಗಿ ಆರೋಗ್ಯವಾಗಿ ನಮ್ಮ ಜೀವನ ನಡೀತಾ ಇದೆ.
Thank you so much madam.
Thank you.